ಇವ್ರ ಹೆಸರು ಹೇಳಿದ್ರೆ ನಿಮ್ಗೆ ನೆನಪಾಗುವಂತ ಒಂದು ವಿಚಾರ.
ಹಾಂ ಸರ್.
ಗಣೇಶ್.
ಗಣೇಶು ನನಗೆ ಆ ಗಣೇಶ್ ಕಷ್ಟಪಟ್ಟಿದ್ದು ನೋಡಿ ನಂಗೆ ತುಂಬ ಬೇಜಾರಿದೆ. ಅಂದರೆ ನಾವೆಲ್ಲ ಕಷ್ಟದಲ್ಲಿದ್ವಲ್ಲ ಸರ್, ಸೊ ಹಂಗಾಗಿ ಅದನ್ನ ನೆನ್ಸ್ಕೊಂಡ್ರೆ ಇವತ್ತು ದೇವ್ರು ಚೆನ್ನಾಗಿಟ್ಟಿದ್ರಲ್ಲಪ್ಪ, ದೇವ್ರು ಇನ್ನೂ ಖುಷಿಯಾಗಿಡ್ಲಿ ಆ ಮನುಷ್ಯನ ಅಂತ ಕೇಳ್ಕೊತೀನಿ ಸರ್.
ಓಕೆ. ಯೋಗರಾಜ್ ಭಟ್ ಅವರು.
ಭಟ್ರು ಈಸ್ ತುಂಬ ಸಖತ್ ನಾಲೆಜ್ ಇರೋ ಮನುಷ್ಯ, ತುಂಬ ನಾಲೆಜ್ ಅಂದರೆ ತುಂಬ ಓದ್ಕೊಂಡಿದ್ದಾರೆ, ತುಂಬ ತುಂಬ ಜ್ಞಾನವಂತ ಅವರು. ಅವ್ರು you can do anything if you needs ಅಲ್ಲ, you can do anything. ಅದ್ರ ಹಂಗ ಅವರು ಸಿನಿಮಾಗಳು ಫ್ಲಾಪ್ ಆದಾಗ ಬೈತೀನಿ ನಾನು, ಡೈರೆಕ್ಟಾಗಿ ಫೋನ್ ಮಾಡಿ ಕೆಟ್ಟ ಕೆಟ್ಟ ಮಾತಲ್ಲಿ ಬೈತೀನಿ.
ಓಕೆ. ದುನಿಯಾ ಸೂರಿ.
ಸೂರಿ ಏನೇ ಆಗಲಿ ಅವ್ನು ನನ್ನ ಗುರು ಅವನು. ಸೊ ಹಂಗಾಗಿ ಆ ಸ್ಥಾನ ಹಂಗೆ ಕೊಡ್ತೀನಿ ಅವನಿಗೆ.
ಓಕೆ. ಅಪ್ಪು ಅವರು.
ಓ, ಅಪ್ಪವ್ರ ಬಗ್ಗೆ ಹೇಳಬೇಕು ಅಂದರೆ ಎಮೋಷ್ನಲ್ ಆಗ್ತೀನಿ. Because ನಾನು ಇಂಡಿಪೆಂಡೆಂಟ್ ಡೈರೆಕ್ಟರ್ ಆದಾಗ ಅವ್ರು ನನ್ನ ಅಪ್ರಿಷಿಯೇಟ್ ಮಾಡಿದ್ದು, ಮತ್ತು ಅವರು ನನ್ನ ಸಿನಿಮಾ ಹಾಡನ್ನ ಬಾಯಲ್ಲಿ ಇಟ್ಕೊಂಡು ಆ ಹಾಡನ್ನ ಸ್ಟೇಜ್ ಮೇಲೆ ಆಡಿದ್ದು ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ. ಲೈಕ್ ಎಲ್ಲೋ ನನ್ನ ಮನೆಯಲ್ಲಿ ಒಬ್ಬ ಅಣ್ಣ ತಮ್ಮನ್ನ ಕಳ್ಕೊಂಡಿರೋಷ್ಟು ನನಗೆ ನೋವಿದೆ ಅದು. ನಂಗೆ ಹಂಗಾಗಿ ಅವ್ರು ನೆನ್ಸ್ಕೊಂಡಾಗೆಲ್ಲ ಎಮೋಷ್ನಲ್ ಆಗ್ತೀನಿ ನಾನು.
ಓಕೆ. ಲಾಸ್ಟ್ ದರ್ಶನ್.
ಒಳ್ಳೇದಾಗಲಿ.
ಓಕೆ, ಒಳ್ಳೇದಾಗ್ಲಿ. ನಿಮಗೂ ಒಳ್ಳೇದಾಗ್ಲಿ ವಿಜಯ್. ಸಿನಿಮಾ ಮತ್ತಷ್ಟು ಸಕ್ಸಸ್ ಕಾಣಲಿ. Thank you so much.
Thank you.
Well.